ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ನನ್ನ ಬ್ಲಾಗಲ್ಲಿ ಫುಲ್ ಇಂಟ್ರೆಸ್ಟಿಂಗ್ ಟಾಪಿಕ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಲ್ಲಿ ಕೂಡ ಸ್ಕಿಪ್ ಮಾಡಿದಾಗೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಆಲ್ ಅನ್ನೋ ಬಟನನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ, ಇದು ಬಂದುಬಿಟ್ಟು ಸೋಮವಾರದ ಬ್ಲಾಗ್ ಆಗಿರುತ್ತೆ. Sorry for the late video. ಸ್ವಲ್ಪ ಆ್ಯಕ್ಚುಲಿ ಸ್ವಲ್ಪ ಕೆಲಸ ಇತ್ತು, ಸೊ ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ಅಂದ್ಕೊಂಬೇಡಿ. ಇದು ತುಂಬ ಪವರ್ಫುಲ್ಲು ಟೆಂಪಲ್ ಆಗಿರುತ್ತೆ. ಇದು ನಮ್ಮ ಊರಿನ ಹತ್ರ ಇರೋದು. ಸೊ ಹಾಗಾಗಿ ನಿಮ್ಮೊಂದಿಗೂ ಸಹ ಶೇರ್ ಮಾಡ್ಕೊಬೇಕು ಅಂತ ಹೇಳಿ ನಿಮಗೆ ಈ ಬ್ಲಾಗನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದು ಬಂದುಬಿಟ್ಟು ಭಾನುವಾರ ಆಗಿರುತ್ತೆ. ಸೊ ನಾನು ದೇವರ ಏನು ಸಾಮಗ್ರಿಗಳಿರುತ್ತೆ ಅದನ್ನೆಲ್ಲ ತೊಳೆದ್ಬಿಟ್ಟು ನಾನು ಫೋಟೋಕ್ಕೆ ಎಲ್ಲ ಗಂಧ ಎಲ್ಲ ಹಚ್ಬಿಟ್ಟು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಡೇ ನಾವು ಕಳಸ ಇಡಬೇಕಾಗುತ್ತೆ. ಸೊ ಸೋಮವಾರ ನಮ್ಮ ವಾರ. ಸೊ ಹಾಗಾಗಿ ಒಂದಿನ ಮುಂಚಿತವಾಗಲಿ ನಾವು ಎಲ್ಲ ನೀಟಾಗಿ ತೊಳ್ಕೊಂಡು ರೆಡಿ ಮಾಡಿಟ್ಟರೆ ನಾವು ನೆಕ್ಸ್ಟ್ ಡೇ ನಾವು ಎಲ್ಲ ಪೂಜೆ ಮಾಡಲಿಕ್ಕೆ ಮತ್ತು ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್ ಹೇಳ್ತಾ ಇದ್ದೀನಿ. ಸೊ ನಾ ಹೀಗೆ ಮಾಡೋದು. ನಂತರ ನೀವು ನೋಡ್ತಾ ಇರೋದು ಇದು ಏನು ಮೆಣಸಿನ್ಕಾಯಿ ಬೋಂಡ. ಅದನ್ನೆಲ್ಲ ಬೋಂಡನೆಲ್ಲ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಮೆಣಸಿನ ಪುಡಿ, ಹಾಗೆ ಮೆಣಸಿನ ಪುಡಿ ಅಂದರೆ ಖಾರ ಪುಡಿ ಸಾರಿ, ಹಾಗೆ ಮಸಾಲೆ, ಒಂಚೂರು ಉಪ್ಪು, ಆಮೇಲೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಅದು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಇದೆ ಟೇಸ್ಟು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ಆಯಿತಾ. ಇದ್ರ ಬಗ್ಗೆ ನನ್ನ ಕೇಳಿದ್ರೆ ರಿವೀಲ್ ನಾನೇ ಹೇಳ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಇನ್ನೂ ಹೊಸಬ್ರು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿರುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಮೊದಲು ನಿಮಗೆ ಬರಬೇಕಂತ ಇದ್ದರೆ ಆಲ್ ಅನ್ನೋ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ಹಾಗೆ ನನ್ನ ಬ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನೀವು ಮಾಡುವ ಒಂದು ಲೈಕಿಂದ, ಕಾಮೆಂಟಿಂದ, ಹಾಗೆ ಸಬ್ಬಿಂದ ಇನ್ನೂ ನನಗೆ ಹೆಚ್ಚೆಚ್ಚು ವಿಡಿಯೋ ಮಾಡಲು ಮೋಟಿವೇಶನ್ ಸಿಕ್ದಾಗತ್ತೆ. ಸೊ ಹಾಗಾಗಿ ಎಲ್ಲಿ ಕೂಡ ಸ್ಕಿಪ್ ಮಾಡಿದಾಗೆ ಕಂಪ್ಲೀಟಾಗಿ ವಾಚ್ ಮಾಡಿ. ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮುಖಾಂತರ ನೀವು ತಿಳಿಸೋದನ್ನು ಕೂಡ ಮರಿಬೇಡಿ. ನೆಕ್ಸ್ಟ್ ಎಂತ ಇಲ್ಲ ಮರಿ, ನೀವು ಎಂತ ಈರುಳ್ಳಿ ಹಚ್ಕೊಂಡಿರ್ತೀರಲ್ಲ, ಸೊ ಚಿಕ್ಕ ಚಿಕ್ಕದಾಗೆ, ಸೊ ಅದ್ರ ಮೇಲೆ ನೀವು ಹಾಕ್ಬೇಕಾಗತ್ತೆ. ದೊಡ್ಡದಾಗೂ ಸಹ ಹಚ್ಕೊಬೋದು. ಸೊ ನಾ ಚಿಕ್ಕ ಚಿಕ್ಕದಾಗೆ ಹಚ್ಕೊಂಡಿದ್ದೀನಿ ಅಂತ. ಹಾಗೆ ನೀವು ಎಂತ ಮಿಕ್ಸ್ ಮಾಡಿರ್ತೀರಲ್ವ ಈರುಳ್ಳಿ ಮತ್ತು ಅದೇನು ಮಸಾಲೆ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ತಿಂದರೆ ಉಂಟಲ್ಲ ಮಸ್ತ್ ಟೇಸ್ಟ್ ಉಂಟು. ಒಂದ್ಸಲ ಟ್ರೈ ಮಾಡಿ ಆಯಿತಾ. ಹಾಗೆ ಹಾಗೆ ಎಂತ ಇಲ್ಲ, ಕೇಕ್ ತಂದಿದ್ದೆ ಆಯಿತಾ. ಕೇಕ್ ತಂದುಬಿಟ್ಟು ಅದು ತುಂಬ ಚೆಂದ ಇದೆ ಅಂತ ಎಂತ ತಿನ್ನೋಕ್ಕಿಂತ ಮುಂಚೆ ನಾನು ಈಗ ಒಂದು ಕ್ಲಿಪ್ ತೊಗೊಳ್ಳೋ ರೂಢಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇದು ಸಹ ನಾನು ಕ್ಲಿಪ್ ತೊಗೊಂಡೆ. ಹಾಗೆ ನಿಮ್ಮೊಂದಿಗೂ ಸಹ ಶೇರ್ ಮಾಡಲಿಕ್ಕೆ ಉಂಟು. ಸೊ ಹಾಗಾಗಿ ಶೇರ್ ಮಾಡಿದೆ. ಅದೇನೋ ನಿಮ್ಮೊಂದಿಗೆ ಶೇರ್ ಮಾಡಲಿಲ್ಲ ಅಂದರೆ ನಂಗೆ ಸಮಾಧಾನನೇ ಆಗಲ್ಲ. ಹಾಗೆ ಇದು ಟೈಮ್ ನೋಡ್ತಾ ಇದ್ದೀರಾ, ಬೆಳಿಗ್ಗೆ ಮೂರು ಎರಡು ಎ ಎಮ್ ಆಗಿದೆ. ಆವಾಗ ಎದ್ಬಿಟ್ಟು ಎಲ್ಲ ನಮ್ಮ ಕೆಲಸ ಎಲ್ಲ ಕಾರ್ಯ ಮಾಡಿಬಿಟ್ಟು ವಾರ ದಿನ ಒಂದು ಸ್ವಲ್ಪ ಬೇಗ ಎದ್ದೇಳೋದು ನನ್ನ ರೂಢಿ. ಸೊ ಹಾಗಾಗಿ ಬೇಗ ಎದ್ಬಿಟ್ಟು ಅದು ಬೆಳಿಗ್ಗೆನೇ ಬೇಗ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಬೇಗ ಎದ್ಬಿಟ್ಟು ದೇವ್ರ ಪೂಜೆ ಮಾಡಿದೆ. ನಮ್ಮ ವಾರ ಸೋಮವಾರ ಮನೆ ದೇವ್ರದ್ದು. ಸೊ ಹಾಗಾಗಿ ನಾವು ವಾರ ದಿನ ಅಂತೂ ಬೇಗ ಎದ್ದೇ ಎದ್ದೇಳ್ತೀನಿ. ಬೆಳಿಗ್ಗೆ ಬೇಗ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಪಾಲಿಸ್ತಾ ಬಂದಿದ್ದೀನಿ. ಯಾವಾಗಲೂ ನಾವು ಬೇಗ ಎದ್ದೇಳಲಿಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ನಮ್ಮ ವಾರದ ದಿನ ಆದ್ರೂ ನಾವು ಬೇಗ ಎದ್ದು ಪೂಜೆ ಮಾಡಿದ್ರೆ ಒಳ್ಳೆಯದಲ್ವ, ನಮಗೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಅಷ್ಟೇ. ನಾನು ಚಿಕ್ಕ ಇದ್ದಾಗಿಂದ ನಾನು ಪೂಜೆ ಮಾಡ್ತಾ ಬರ್ತಾ ಇರೋದು ಶಿವಪ್ಪಂಗೆ. ಅದೇನೋ ಫ್ರೆಂಡ್ಸ್, ದೇವ್ರ ಮನೇಲೇ ಆಗಿರ್ಬೋದು, ಅಟ್ಲೀಸ್ಟ್ ಒಂದು ಚಿಕ್ಕ ಫೋಟೋ ಆದರೂ ಇರಬೇಕು ನನಗೆ. ಫೋಟೋ ಆಗಲಿ, ಈ ಥರ ನಾನು ಏನು ಶಿವಲಿಂಗ ಇಟ್ಟಿದ್ದೀನಿ, ಯಾವ್ರದ್ದು ಇಲ್ಲ ಅಂತ ಅಂದರೆ ನನಗೆ ಪೂಜೆ ಮಾಡಲಿಕ್ಕೆ ಇಷ್ಟನೇ ಆಗಲ್ಲ. ಅದೇನೋ ಗೊತ್ತಿಲ್ಲ ನನಗೆ ಆ ಪೂಜೆ ಮಾಡಿದ್ದೇ ನನಗೆ ಅದೇನೋ ನನಗೆ ಇಷ್ಟನೇ ಆಗಲ್ಲ ಪೂಜೆ ಮಾಡಲಿಕ್ಕೆ. ಅದಕ್ಕೆ ನಾನು ಎಲ್ಲೇ ಇರಲಿ, ನಾನು ಎಲ್ಲೆಲ್ಲಿ ಇರ್ತೀನೋ ಅಲ್ಲಿ ನನಗೆ ಶಿವಪ್ಪ ಇರಲೇಬೇಕು. ಅದು ಫೋಟೋ ರೂಪದಲ್ಲೇ ಆಗಲಿ, ಈ ರೀತಿ ಲಿಂಗದ ರೂಪದೇ ಆಗಿರಲಿ, ಒಟ್ಟಿನಲ್ಲಿ ನನಗೆ ದೇವರ ಮನೆಯಲ್ಲಿ ಫೋಟೋ ಆಗಲಿ ಶಿವಲಿಂಗ ಆಗಲಿ ಇರಲೇಬೇಕು. ಇಲ್ಲ ಅಂದರೆ ನನಗೆ ಸಮಾಧಾನ ಆಗಲ್ಲ, ಮತ್ತು ಪೂಜೆ ಮಾಡಿದ ರೀತಿಯೂ ನನಗೆ ಅನಿಸಲ್ಲ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ನನ್ನ ಅಭಿಪ್ರಾಯ ಹೇಳಿದೆ ಅಷ್ಟೇ ನಿಮ್ಮ ಹತ್ರ. ಕಡೆಯ ಕಾರ್ತಿಕ ಮಾಸದ ಸೋಮವಾರದ ಬ್ಲಾಗ್ ಆಗಿದ್ದು ನಿಮ್ಮೊಂದಿಗೆ ಇಂದು ಶೇರ್ ಮಾಡ್ತಾ ಇದ್ದೀನಿ. ಮುಂಚೆನೇ ಅಪ್ಲೋಡ್ ಮಾಡಲಿಕ್ಕಿತ್ತು, ಸೊ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಇಲ್ಲ. ಸೊ ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಿದ್ದೀನಿ. ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿ. ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ ದೇವರು ಬಹಳ ಇಷ್ಟವಂತ ಹೇಳಿ ನಮಗೂ ಸಹ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂತ ಹೇಳಿದ್ರೆ ನಮಗೂ ಸಹ ತಿಳಿಸ್ದಾಗುತ್ತೆ ನಿಮಗೆ ಯಾವ ದೇವರು ಇಷ್ಟ ಅಂತ. ನೆಕ್ಸ್ಟು ನೀವು ನೋಡ್ತಾ ಇರೋದು ನಮ್ಮ ರಾಯರು, ಗುರುರಾಯರು ಹೂವಿನ ಪ್ರಸಾದ ನಮಗೆ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು.
ಯಾವುದೇ ದೇವರಾಗಿರಲಿ ಹೂವಿನ ಪ್ರಸಾದ ಕೊಟ್ಟರೆ ಆ ದೇವರಿಗೆ ನಮ್ಮ ಪೂಜೆ ಸಲ್ಲಿದೆ ಎಂದು ನಂಬಿಕೆ, ನನ್ನ ನಂಬಿಕೆ ಕೂಡ. ನೆಕ್ಸ್ಟ್ ನೀವು ನೋಡ್ತಾ ಇರೋದು ನನ್ನ ಊರಿನ ಕಡೆ ನನ್ನ ಪ್ರಯಾಣ. ಸೊ ನಾನು ಮುಂಚಿತವಾಗಿ ಹೇಳಿದ್ದೆ, ಒಂದು ಟೆಂಪಲ್ಗೆ ಹೋಗ್ತೀನಿ ನಾನು ನಮ್ಮ ಊರಲ್ಲಿ. ಅದು ತುಂಬಾ ಪವರ್ಫುಲ್ಲು, ನೀವು ಎಲ್ಲೂ ಸಹ ಕೇಳಿಲ್ಲ ಅನಿಸುತ್ತೆ, ಅದಕ್ಕೆ ನಾನು ತಿಳಿಸ್ತಾ ಇದ್ದೀನಿ. ಏಳು ಮಂದಿ ಅಕ್ಕಮ್ಮ ಅಂತ ಹೇಳಿ ಇವರು ಬೆಟ್ಟದ ಮೇಲೆ ನೆಲೆಸಿರ್ತಾರೆ. ಇವ್ರಿಗೆ ಯಾವುದೇ ದೇವಸ್ಥಾನ ಆಗಿರ್ಬೋದು, ಈ ರೀತಿ ಯಾವುದೇ ಇರಲ್ಲ. ಈಗ ನೋಡ್ತಿದ್ದೀರಲ್ಲ, ಇವರೇ ನಮ್ಮ ಅಕ್ಕಮ್ಮ ಅಂತ ಹೇಳಿ ಏಳು ಜನ ಇರ್ತಾರೆ ಇವರು. ತುಂಬಾ ಪವರ್ಫುಲ್ ಫ್ರೆಂಡ್ಸ್. ದುಷ್ಟಶಕ್ತಿ ಆಗಿರ್ಬೋದು, ಮಾಟ ಮಂತ್ರ ಏನೇ ಇರಲಿ, ಕೆಟ್ಟ ದೃಷ್ಟಿ, ಹಾಗೆ ನಿಮ್ಮ ಪ್ರತಿಯೊಂದು ಕೆಲಸಕ್ಕೂ ಈ ತಾಯಿ ನಿವಾರಣೆ ಮಾಡ್ತಾಳೆ. ನಾನು ಸಹ ಹೋಗ್ತಾ ಇದ್ದೀನಿ. ನಾನು ಬಿಡುವಿದ್ದಾಗೆಲ್ಲ ತಾಯಿಯ ದರ್ಶನ ಮಾಡಿಕೊಂಡು ಬರ್ತೀನಿ. ತುಂಬಾ ಪವರ್ಫುಲ್ಲು. ನೀವು ಒಂದ್ಸಲಿ ಸಾಧ್ಯವಾದರೆ ಬನ್ನಿ. ಇದರ ಬಗ್ಗೆ ನಿಮಗೆ ಯಾವುದೇ ಡೀಟೇಲ್ಸ್ ಬೇಕಂದರೂ ನನಗೆ ಕಾಮೆಂಟ್ ಮುಖಾಂತರ ನೀವು ಕೇಳ್ಬೋದು. ನಾನು ಕಾಮೆಂಟ್ ಮುಖಾಂತರ ನಿಮಗೆ ಆನ್ಸರ್ ಮಾಡ್ತೀನಿ. ನಿಮಗೆ ಒಂದು ರೂಪಾಯಿ ಸಹ ಖರ್ಚಿಲ್ಲ ಇಲ್ಲಿ. ಆರಾಮ್ಸೆ ಬಂದು ನೀವು ಆರಾಮ್ಸೆ ಹೋಗ್ಬೋದು. ನಿಮ್ಮ ಸಮಸ್ಯೆಗೆ ಏನೇ ಸಮಸ್ಯೆ ಇರಲಿ, ಇಂಥ ಸಮಸ್ಯೆಗೆ ಆಗಲ್ಲ ಅನ್ನೋ ಮಾತಿಲ್ಲ. ಪ್ರತಿಯೊಂದು ಕೆಲಸನೂ ಆ ತಾಯಿ ನಡೆಸ್ಕೊಡ್ತಾಳೆ. ಮೂರು ವಾರ ಬರಲಿಕ್ಕೆ ಹೇಳ್ತಾರೆ, ಮೂರು ವಾರ ಬಂದು ಹೋಗಬೇಕು. ಹಾಗೆ ಈಗ ನೀವು ನೋಡ್ತಾ ಇರೋದು ನಾಗಮ್ಮ ತಾಯಿ ಅಂತ. ತುಂಬಾ ಪವರ್ಫುಲ್ಲು ಈ ತಾಯಿಯು ಸಹ. ಹಾಗೆ ಅಕ್ಕಮ್ಮ ತಾಯಿ ನೀವೆಲ್ಲೇ ನೋಡಿ ಬೆಟ್ಟದ ಮೇಲೆ ಇರ್ತಾರೆ ಹೊರತು ಎಲ್ಲೂ ಸಹ ಕೆಳಗೆದ್ದಿದ್ದು ನಾನು ನೋಡಿಲ್ಲ. ಹಾಗೆ ಇಲ್ಲಿ ಏಳು ನದಿಗಳು ಸಹ ಇದೆ, ಅದು ನಾನು ಕ್ಲಿಪ್ ಮಾಡಿಲ್ಲ. ಸೊ ಇಲ್ಲಿ ಇಷ್ಟು ಮಾತ್ರ ನಾನು ಕ್ಲಿಪ್ ಮಾಡಿಕೊಂಡೆ. ಇಲ್ಲಿ ಮತ್ತೆ ನೋಡ್ತಾ ಇರ್ಬೋದು ಈ ರೀತಿ ಇದೆ. ಮತ್ತು ಕಾರ್ತಿಕ ಮಾಸದಲ್ಲಿ ಆಗಿದ್ದ ಕಾರಣ ಇಲ್ಲಿ ಅನ್ನಪ್ರಸಾದ ಸಹ ಕೊಡ್ತಾರೆ, ಭಕ್ತಾದಿಗಳೆಲ್ಲ ಮಾಡಿಸಿರ್ತಾರೆ. ಸೊ ಹಾಗಾಗಿ ಅನ್ನಪ್ರಸಾದ ಸಹ ಇಲ್ಲಿ ಕೊಡ್ತಾರೆ. ಫ್ರೆಂಡ್ಸ್, ನಾನಿಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಗ್ತಾ ಬಂತು. ನನ್ನ ಮಗ ಹುಟ್ಟಿದಾಗಿಂದ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಈಗ ನನ್ನ ಮಗನಿಗೆ ಒನ್ ಇಯರ್ ಆಯಿತು, ಕಂಪ್ಲೀಟ್ ಆಯಿತು. ಸೊ ತುಂಬ ಖುಷಿ ಆಯಿತು. ಈ ತಾಯಿ ಏನೂ ಕೇಳಲ್ಲ ಫ್ರೆಂಡ್ಸ್, ನಿಮ್ಮ ಕೆಲಸ ಆಯಿತು ಅಂತ ಹೇಳಿದ್ರೆ ವರ್ಷಕ್ಕೊಂದು ಸಾರಿ ಆದರೂ ನನ್ನ ಸನ್ನಿಧಿಗೆ ಬಂದು ಹೋಗು ಅಂತ ಮಾತ್ರ ಹೇಳೋದು. ಆದರೆ ಇಲ್ಲಿ ತೆಲುಗಲ್ಲಿ ಮಾತಾಡ್ತಾರೆ. ಸೊ ಅಲ್ಲಿ ಕನ್ನಡ ಬರೋರು ಇರ್ತಾರೆ, ನೀವು ಕನ್ನಡ ಬರೋರ ಹತ್ರ ನೀವು ಕೇಳ್ಬೋದು ಏನು ಹೇಳ್ತಿದ್ದಾರೆ ಅಂತ. ಕಾರ್ತಿಕ ಮಾಸದಲ್ಲಿ ತುಂಬ ವಿಶೇಷವಾದ ಪೂಜೆ ಮಾಡ್ತಾರೆ ಇಲ್ಲಿ. ಆ ತಾಯಿಗೆ ನೀವು ಏನೂ ಹೇಳೋದು ಬೇಡ, ಆ ತಾಯಿನೇ ನಿಮ್ಮನ್ನು ಕರೆದು ಬಿಟ್ಟು ಆ ತಾಯಿನೇ ನಿಮ್ಮ ಮನಸ್ಸಲ್ಲಿ ಏನಿದೆ ಅದ್ರ ಬಗ್ಗೆ ಆ ತಾಯಿನೇ ಹೇಳ್ತಾಳೆ. ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಒಂದು ಪ್ರಶ್ನೆ ಮೂಡಿರಬೇಕಲ್ವ, ಈಗಿನ ಕಾಲದಲ್ಲೂ ನೀವು ಈ ರೀತಿ ಎಲ್ಲ ನಂಬ್ತೀರಾ ಅಂತ. ಹೌದು, ನಾನು ನಂಬ್ತೀನಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಇಲ್ಲಿಂದ ಹೋಗಿ ಮತ್ತೆ ಬಂದು ಹೋಗಿ ಎಷ್ಟೋ ಜನಕ್ಕೆ ಅವರು ಅಂದ್ಕೊಂಡಿದ್ದ ಕೆಲಸ ಆಗಿದೆ. ಹಾಗೆ ನಾನು ನೋಡಿರೋ ಪ್ರಕಾರ ನಾನು ನನ್ನ ಜೊತೆನೇ ಬಂದವರು ಎಲ್ಲರಿಗೂ ಒಳ್ಳೆಯದಾಗಿದೆ, ಆಗ್ತಾ ಇದೆ. ಅದಕ್ಕೆ ನಾನೇ ಸಾಕ್ಷಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಈ ನನ್ನ ಬ್ಲಾಗಲ್ಲಿ ನಿಮಗೂ ಸಹ ತಿಳಿಸ್ತಾ ಇದ್ದೀನಿ. ನೀವು ಸಹ ಈ ತಾಯಿನ ಮನಸ್ಫೂರ್ತಿಯಾಗಿ ಬೇಡ್ಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ ಈ ಬ್ಲಾಗಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ತಾಯಿಯ ದರ್ಶನವನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳೆಲ್ಲ ತಾಯಿಯ ಬಳಿ ಹೇಳಿ ನಿಮ್ಮ ಇಷ್ಟಾರ್ಥಗಳೆಲ್ಲ ತಾಯಿ ಖಂಡಿತ ಈಡೇರಿಸ್ತಾಳೆ ಅಂತ ಹೇಳ್ತಾ, ಮತ್ತೊಂದು ಫ್ರೆಂಡ್ಸ್, ಇಲ್ಲಿ ಕಳಸ ಏನಿಟ್ಟಿದ್ದಾರೆ, ಕಳಸದ ನೀರು ಭಕ್ತಾದಿಗಳಿಗೆ ಕೊಡ್ತಾರೆ. ಸೊ ಪೂಜೆ ಎಲ್ಲ ಆದಮೇಲೆ, ಆಗ ತನಕ ನೀವು ವೆಯ್ಟ್ ಮಾಡಬೇಕು ಬೇಕು ಅಂದರೆ, ಇಲ್ಲ ಅಂದರೆ ನೀವು ಪೂಜೆ ಮಾಡಿಸ್ಕೊಂಡು ನೀವು ಹೋಗ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಅಕ್ಕನ ಮನೆಗೆ ಹೋಗಿದ್ವಿ. ಸೊ ಇದು ನೆಕ್ಸ್ಟ್ ಡೇ. ಅಕ್ಕನ ಮನೆಗೆ ಹೋಗಿದ್ದು ಕ್ಲಿಪ್ ನಾನು ಮಾಡಲಿಲ್ಲ, ಯಾಕಂತ ಹೇಳಿದ್ರೆ ಅಂತ ಮಾಡಲಿಕ್ಕೆ ಆ ಟೈಮ್ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಮಾಡಲಿಕ್ಕೆ ಹೋಗಿಲ್ಲ. ಹಾಗೆ ನಿಮಗೆ ನನ್ನ ಬ್ಲಾಗ್ ಇಷ್ಟವಾಗಿದ್ದಲ್ಲಿ like, share, comment and subscribe. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ತಾಯಿಯ ಬಗ್ಗೆ ತಿಳಿಸ್ದಾಗುತ್ತೆ. ಮತ್ತೊಂದು ಬ್ಲಾಗ್ ಸಿಗ್ತೀನಿ. Take care, love you all, bye.